Hi ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾವೆಲ್ಲಿಗೆ ಬಂದಿದ್ದೀವಪ್ಪ ಅಂತ ನೋಡ್ತಾ ಇದ್ದೀರಾ? ನಾವಿವತ್ತು ಹುಬ್ಬಳ್ಳಿಯಲ್ಲಿರುವ ನಮ್ಮ ಮನೆಯವ್ರ ಫ್ರೆಂಡ್ ಅವ್ರ ಮನೆಯಲ್ಲಿ ಬಂದು ಇದ್ದೀವಿ. ಬೆಳಗಿನ ಜಾವ ಬರೋದ್ರಿಂದ ಸ್ವಲ್ಪ ನಿದ್ದೆ ಅನ್ನೋದು ಕೆಟ್ಟಿದ್ವಿ, ಅದರಿಂದ ಇಲ್ಲಿ ಬಂದುಬಿಟ್ಟು ಆಲ್ಟ್ ಆಗಿದ್ವಿ. ಇನ್ನೇನು ಟೈಮ್ ಆಗುತ್ತೆ ಅಂತೇಳ್ಬಿಟ್ಟು ಬೇಗ ಬೇಗ ಅಲ್ಲಿಂದ ಹೊರಟ್ವಿ ನಾವು.
ಬರ್ ಬರ್ತೀಯ ನೀನು?
ಈ ಹುಡುಗ ಇದಾನಲ್ಲ, ತುಂಬ ಚೂಟಿ, ಎಷ್ಟು ಮಾತಾಡ್ತಾನಂದರೆ ಅಷ್ಟು ಮಾತಾಡ್ತಾನೆ. ಮಕ್ಕಳ ಜೊತೆನೂ ಅಷ್ಟೇ, ಅಷ್ಟು ಬೇಗ ಅಡ್ಜಸ್ಟ್ ಆಗಿಬಿಟ್ಟ. ತುಂಬ ಇಷ್ಟ ಆಯಿತು ಅವ್ನು ಮಾತಾಡೋದೆಲ್ಲ ನಮಗೆ. ನಾವಿನ್ನೇನು ಹೊರಡಬೇಕಾದ್ರೆ ಆ ಹುಡುಗನೂ ಬಂದುಬಿಟ್ಟು ನಾನು ಬರ್ತೀನಂತ ಹಠ ಮಾಡ್ತಾ ಇದ್ದ. ಹಾಗೆ ಸ್ವಲ್ಪ ಹೊತ್ತು ನಮ್ಮಮ್ಮ ಎತ್ಕೊಂಡು ಮುದ್ದಾಡಿ ಅವ್ರ ಮಮ್ಮಿ ಕೈಯೇ ಕೊಟ್ಟರು.
Thank you. Hi friends, ನಾವು ನೈಟ್ ಬೆಂಗಳೂರು ಬಿಟ್ವಿ. ಇವಾಗ ಹುಬ್ಳಿಗೆ ಬಂದಿದ್ವಿ. ಹಾಂ ಸರಿ, ಹುಬ್ಳಿಗೆ ಬಂದಿದ್ದೀವಿ. ನಮ್ಮ ಮನೆಯವ್ರ ಫ್ರೆಂಡ್ ಮನೆಗೆ ಬಂದು ಹಾಲ್ಟ್ ಆದ್ವಿ. ನೈಟ್ ಬೆಳಗ್ಗೆ ನಾಲ್ಕೂವರೆಗೆ ಬಂದ್ವಿ. ತುಂಬ ಸುಸ್ತನ್ನೋದಾಗ್ತಾ ಇತ್ತು, ಅದಕ್ಕೆ ಅವ್ರ ಮನೆಗೆ ಬಂದು ಸ್ವಲ್ಪ ಅಲ್ಲ ಹಾಲ್ಟ್ ಆದ್ವಿ. ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗಿಬಿಟ್ಟಿದೆ. ಇವಾಗ ನಾವು ಅವ್ರ ಮನೆಯಲ್ಲೆಲ್ಲ ಕಾಫಿ ಕುಟ್ಕೊಂಡು ಇವಾಗ ಹೊರಟಿದ್ದೀವಿ ದೇವಸ್ಥಾನಕ್ಕೆ. ನೋಡಿ ಒಂದ್ಸಲ ನಮ್ಮ ಜರ್ನಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಹನ್ನೊಂದುವರೆಗೇನೆ ಎಷ್ಟೊಂದು ಬಿಸಿಲು ಅನ್ನೋದು ಆಗ್ತಾ ಇದೆ. ನಮಗಂತೂ ಕಾರಲ್ಲಿ ಕುತ್ಕೊಳ್ಳೋಕ್ಕಾಗ್ತಿಲ್ಲ, ಅಷ್ಟೊಂದು ಬಿಸಿಲಿದೆ. ನೋಡಿ, ಇಲ್ಲಿ ಮೊದಲನೇದಾಗಿ ನಾವು ಸೌದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ಅನ್ನೋದು ಬಂದಿದ್ದೀವಿ. ಇಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ಅಮೌಂಟ್ ಅನ್ನೋದು ಕಟ್ಟಿಸ್ಕೊಳ್ತಾರೆ. ಅಮೌಂಟ್ ಕಟ್ಟಿದ್ಮೇಲೆ ನಾವು ಮುಂದಕ್ಕೆ ಹೋಗಬೇಕು. ನೋಡಿ, ಇದೇ ರೋಡೇ ಟೆಂಪಲ್ಗೆ ಹೋಗೋದು. ನೋಡಿ ಎಷ್ಟು ಖಾಲಿ ಖಾಲಿ ಅನ್ನಿಸ್ತಾ ಇದೆ ನನಗಂತೂ. ಲಾಸ್ಟ್ ಟೈಮ್ ಬಂದಾಗ ತುಂಬ ಅಂದರೆ ತುಂಬ ಜನ ಇದ್ದರು. ಶುಕ್ರವಾರ ಮಂಗಳವಾರ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟೊಂದು ಜನ ಇರ್ತಾರೆ. ನಾವಿಲ್ಲಿ ಅಮ್ಮನವ್ರಿಗೆ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲ ತಗೊಳ್ತಾ ಇದ್ವಿ. ನೋಡಿ, ಈ ಥರ ಪ್ಯಾಕೆಟ್ಗಳಲ್ಲಿ ಕುಂಕುಮ ಭಂಡಾರನೆಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ ಹೂವಿನ ಜೊತೆ. ಇದನ್ನು ದೇವಸ್ಥಾನದೊಳಗಡೆ ಹಾಕಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ನಮಗೆ. ಈ ಊರು ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆಗೆ ಸೇರಿದ್ದು. ಸೌದತ್ತಿಯಿಂದ ಯಲ್ಲಮ್ಮನ ಗುಡ್ಡಕ್ಕೆ ಬರೋ ದಾರಿಯಲ್ಲಿ ಜೋಗಳಬಾವಿ ಅಂತ ಒಂದು ಊರು ಬರುತ್ತೆ. ಸತ್ಯಮ್ಮ ದೇವಿ ಅಂತ ಅಲ್ಲಿ ದೇವಸ್ಥಾನ ಬರುತ್ತೆ. ಅಲ್ಲಿ ಪೂಜೆ ಮಾಡ್ಕೊಂಡು ಕೆಲವ್ರು ಬರ್ತಾರೆ. ಉತ್ತರ ಕರ್ನಾಟಕದ ಪ್ರಸಿದ್ಧ ದೇವತೆ ಅಂತಲೇ ಕರೀತಾರೆ ಯಲ್ಲಮ್ಮನ ಗುಡ್ಡನ. ಈ ಯಲ್ಲಮ್ಮನ ಗುಡ್ಡನ ಮುಂಚೆ ಸಿದ್ಧಾಚಲ ಪರ್ವತ ಎಂದು ಕರೀತಿದ್ರು. ಯಾವಾಗ ಇಲ್ಲಿ ಯಲ್ಲಮ್ಮನ ದೇವಸ್ಥಾನ ಆಯಿತು ಆಗ್ನಿಂದ ಯಲ್ಲಮ್ಮನ ಗುಡ್ಡ ಎಂದು ಕರೀತಾರೆ. ನೋಡಿ, ನಾವಿಲ್ಲಿ ಕುಂಕುಮ ಭಂಡಾರನೆಲ್ಲ ತಗೊಂಡಿದ್ವಲ್ಲ, ನೋಡಿ ಈ ಥರ ಎಲ್ಲ ಚೆಲ್ಲಿರ್ತಾರೆ ಗೋಡೆಗಳ ಮೇಲೆ ಎಲ್ಲಾನು. ಜನ ಏನು ಅಷ್ಟೊಂದು ಇರಲಿಲ್ಲ, ದರ್ಶನ ಮಾತ್ರ ತುಂಬ ಚೆನ್ನಾಗಾಯ್ತು. ನೋಡಿ, ನಮ್ಮ ಜೊತೆ ನೀವು ದರ್ಶನ ಮಾಡ್ಕೊಳ್ಳಿ ಅಮ್ಮನವ್ರಿಗೆ.
ಈ ದೇವಸ್ಥಾನಕ್ಕೆ ನೀವು ಅಭಿಷೇಕಕ್ಕೆ ಏನಾದರೂ ಕೊಡಬೇಕು ಅಂದರೆ ಈ ದೇವಸ್ಥಾನದಲ್ಲಿ ಪ್ರತಿದಿನ ಮುಂಜಾನೆ ನಾಲ್ಕರಿಂದ ಆರು ಗಂಟೆವರೆಗೂ ಅಭಿಷೇಕ ಅನ್ನೋದು ಮಾಡ್ತಾರೆ. ಹಾಗೆ ಸಂಜೆ ಕೊಡಬೇಕು ಅಂದರೆ ನೀವು ನಾಲ್ಕೂವರೆಯಿಂದ ಆರೂವರೆವರೆಗೂ ಅಭಿಷೇಕ ಅನ್ನೋದು ನಡೆಸ್ಕೊಡ್ತಾರೆ. ಹಾಗೆ ಹೂವಿನೊಳಗಡೆ ಭಂಡಾರ ಮತ್ತು ಕುಂಕುಮನ ಮಿಕ್ಸ್ ಮಾಡಿ ದೇವಸ್ಥಾನಕ್ಕೆ ಮತ್ತು ದೇವಸ್ಥಾನದ ಸುತ್ತಮುತ್ತಲಿನ ಪ್ರದೇಶಕ್ಕೆ ಈ ಭಂಡಾರ ಅನ್ನೋದು ಹಾಕ್ತಾರೆ. ಹುದೋ ಹುದೋ ತಾಯಿ ಎಲ್ಲಮ್ಮ ಹುದೋ ಹುದೋ ಅಂತಲೂ ಕೂಗ್ತಾ ಇರ್ತಾರೆ. ನಮ್ಮ ಎಲ್ಲ ಕಷ್ಟಗಳನ್ನು ತಾಯಿ ನಿನ್ನ ಪಾದಕ್ಕೆ ಹಾಕ್ತಿದ್ದೀವಿ, ಪರಿಹರಿಸು ತಾಯಿ ಎಂದು ಭಕ್ತಿ ಭಾವನೆಯಿಂದ ಕೋರ್ಕೊಳ್ತಾರೆ.
ತುಂಬ ಬಿಸಿಲಿದೆ ಫ್ರೆಂಡ್ಸ್. ಹಾಂ, ತುಂಬ ಬಿಸಿಲು, ತುಂಬ ಸುಸ್ತಾಗ್ತಾ ಇದೆ.
ದರ್ಶನ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಆಚೆ ಬರ್ತಾ ಇದ್ವಿ ಫ್ರೆಂಡ್ಸ್. ಆ ಮೆಟ್ಲ ಮೇಲೆ ನಡ್ಕೊಂಡು ಬರ್ತಾಯಿದ್ರೆ ಅಷ್ಟು ಸುಸ್ತು ಅನ್ನೋದು ಆಗ್ತಾಯಿದೆ ನಮಗಂತೂ. ನೋಡಿ ಎಷ್ಟು ಬಿಸಿಲು ಅನ್ನೋದು ಆಗ್ತಿದೆ. ಹಾಗೆ ದರ್ಶನ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ನೋಡಿ ಫ್ರೆಂಡ್ಸ್, ನಾವು ಬರ್ತಾ ದಾರಿಯಲ್ಲಿ ಜನತಾ ಕರದಂಟು ಅಂತ ಗೋಕಾಕ್ ಫೇಮಸ್ ಸ್ವೀಟ್ ಅಂತೆ. ನಾವು ಅದನ್ನು ತಗೊಂಡು ತಿಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದನ್ನು ಪಾರ್ಸಲ್ ಸಹ ಮಾಡಿಸ್ಕೊಂಡ್ವಿ. ನೋಡಿ ಈ ಥರ ಇರುತ್ತೆ, ಡ್ರೈ ಫ್ರೂಟ್ಸ್ನೆಲ್ಲ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಇದರಲ್ಲಿ ಮೂರು ಥರ ಇರುತ್ತಂತೆ.
ಇಷ್ಟು ಟೈಪಲ್ಲಿ ಬರುತ್ತಂತೆ ಕ ಕರದಂಟು. ನೋಡಿ, ನಾವು ಈ ಟೈಪಲ್ಲಿ ತಗೊಂಡಿದ್ದೀವಿ. ಫುಲ್ಲು ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಇದನ್ನ ಟ್ರೈ ಮಾಡೋಣ ಅಂತೇಳಿ ತಗೊಂಡಿದ್ದೀವಿ. ಹೇಗಿರುತ್ತೆ ನೋಡಬೇಕು. ಹೊಟ್ಟೆ ಹಸಿತಾ ಇದೆ ಫ್ರೆಂಡ್ಸ್. ಟೈಮು ನಾಲ್ಕು ಕಾಲಾಯ್ತು. ಎಲ್ಲ ಬೆಳಗ್ಗೆ ತಿಂದಿರೋದು. ಎಲ್ಲರಿಗೂ ಹೊಟ್ಟೆ ಹಸಿತಾ ಇದೆ. ಹೊಟ್ಟೆ ಹಸಿತಿದೆಯಾ ಶಿಖರ್? ಇವರನ್ ಫ್ರೂಟ್ಸ್ ಎಲ್ಲ.
ನಮಗಂತೂ ತುಂಬ ಹೊಟ್ಟೆ ಹಸಿತಾ ಇತ್ತು. ಬೆಳಗ್ಗೆ ಒಂದು ಚಿತ್ರಾನ್ನ ತಿಂದಿರೋದು ಅಷ್ಟೇ. ನಾಲ್ಕು ಕಾಲಾಯಿತು. ದರ್ಶನ ಮುಗಿಸ್ಕೊಂಡು ನಾವು ಇನ್ನೇನು ಟ್ರಾವೆಲಿಂಗಲ್ಲಿ ಬರಬೇಕಾದ್ರೆ ಸ್ವೀಟ್ ಸ್ವಲ್ಪ ತಿಂದ್ವಷ್ಟೇ. ತುಂಬ ಅಂದರೆ ತುಂಬ ಹೊಟ್ಟೆ ಹಸಿತಾ ಇತ್ತು.
ನಿನಗೂ ಬೇಕಾ? ಏನು ಬೇಕು? ನೋಡಿ ಫ್ರೆಂಡ್ಸ್, ಇವಾಗ ಅಲ್ಲಿ ಸ್ವೀಟ್ ತಗೊಂಡು ಇವಾಗ ಹೊರಡ್ತಾ ಇದ್ದೀವಿ. ಯಾವ ಟೆಂಪಲ್ ರೀ ಅದು? ಕೊಲ್ಲಾಪುರ ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಇನ್ನು ತ್ರೀ ಅವರ್ಸ್ ಆಗ್ಬೋದೇನೋ ಇಲ್ಲಿಂದ.
ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನ. ನೋಡಿ ಫ್ರೆಂಡ್ಸ್, ನಾವು ಸೆಕೆಂಡ್ ಪ್ಲೇಸಾಗಿ ಕೊಲ್ಲಾಪುರ ಮಹಾಲಕ್ಷ್ಮಿ ಟೆಂಪಲ್ಗೆ ಬಂದಿದ್ದೀವಿ. ಇದು ನೋಡಿ ಮೈನ್ ಗೇಟ್ ಇದು. ಇಲ್ಲಿಂದ ಎಂಟ್ರಿ ಆಗ್ಬೇಕು ನಾವೆಲ್ಲ. ಇಲ್ಲಿ ಕ್ಯಾಮ್ರಾ ಎಲ್ಲ ಅಲೋ ಮಾಡಲ್ಲ ಫ್ರೆಂಡ್ಸ್. ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ದೇವಸ್ಥಾನ. ಈ ಥರ ದೇವಸ್ಥಾನದೊಳಗಡೆ ಹೋಗ್ತಾ ಇರಬೇಕಾದ್ರೆ ಈ ಥರ ಮಡ್ಲಕ್ಕಿ ಕೊಡೋದಕ್ಕೆ ಅಂತೇಳ್ಬಿಟ್ಟು ಎಲ್ಲ ಕಡೆನೂ ಇಟ್ಟಿರ್ತಾರೆ. ಸ್ನೇಹಿತರೆ, ಐಶ್ವರ್ಯ ಮತ್ತು ಸಂಪತ್ತಿನ ದೇವತೆ ಅಂದರೆ ಈ ಕೊಲ್ಲಾಪುರ ಮಹಾಲಕ್ಷ್ಮಿ ದೇವತೆ. ತಾಯಿ ಮಹಾಲಕ್ಷ್ಮಿ ದೇವತೆ ನೆಲೆಸಿರುವಂಥ ಕ್ಷೇತ್ರ ಬಂದ್ಬಿಟ್ಟು ಈ ಕೊಲ್ಲಾಪುರ. ಭಾರತದಲ್ಲಿ ಮಹಾನ್ ಶಕ್ತಿ ಪೀಠಗಳಲ್ಲಿ ಕೊಲ್ಲಾಪುರ ಶ್ರೀ ಮಹಾಲಕ್ಷ್ಮಿ ಪೀಠವು ಐವತ್ತೊಂದನೇ ಮಹಾಶಕ್ತಿಶಾಲಿ ಪೀಠಗಳಲ್ಲಿ ಹದಿನೆಂಟನೆಯದ್ದು. ಈ ಅದ್ಭುತ ದೇವಾಲಯದ ಬಗ್ಗೆ ನಾನು ಸಿಂಪಲಾಗಿ ಒಂದೆರಡು ಮಾತಲ್ಲಿ ಹೇಳ್ತೀನಿ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಕೊಲ್ಲಾಪುರ ಮಹಾಲಕ್ಷ್ಮಿ ತಾಯಿಗೆ ಇನ್ನೂ ಒಂದು ಹೆಸರು ಇದೆ, ಅದೇ ಅಂಬಾಬಾಯಿ ಅಂತ. ಈ ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಾಲಯದ ಪುರಾಣಗಳಲ್ಲಿ ಏನು ಹೇಳ್ತಾರೆ ಅಂದರೆ, ಸಪ್ತ ಋಷಿಗಳಲ್ಲಿ ಒಬ್ಬರಾದ ಭೃಗ ಮಹರ್ಷಿಗಳು ವೈಕುಂಠಕ್ಕೆ ತೆರಳುತ್ತಾರೆ. ಆಗ ಶ್ರೀಹರಿಯು ಶೇಷನಾಗನ ಮೇಲೆ ಧ್ಯಾನ ಮಗ್ನದಲ್ಲಿದ್ದಾಗ ಋಷಿಗಳ ಆಗಮನವನ್ನು ಗಮನಿಸೋಲ್ಲ. ಆದ್ದರಿಂದ ಕೋಪಗೊಂಡ ಭೃಗ ಮಹರ್ಷಿಗಳು ಶ್ರೀಹರಿಯನ್ನು ಎಬ್ಬಿಸಲು ಅವನ ಎದೆಯ ಮೇಲೆ ಒದಿತಾರಂತೆ. ತಕ್ಷಣವೇ ಶ್ರೀಹರಿಯು ಎಚ್ಚರಗೊಂಡು ಕೋಪಗೊಳ್ಳದೆ ಭೃಗ ಮಹರ್ಷಿಗಳಿಗೆ ನಮಸ್ಕಾರ ಹಾಕ್ಬಿಟ್ಟು ಸಮಾಧಾನ ಪಡಿಸ್ತಾರೆ. ನನ್ನಿಂದ ಏನಾದರೂ ತಪ್ಪಾಯ್ತಾ ಮಹರ್ಷಿಗಳೇ ಅಂಥೇಳಿ ಸಮಾಧಾನ ಮಾಡ್ತಿರ್ಬೇಕಾದ್ರೆ ಲಕ್ಷ್ಮಿಯು ಕೋಪಗೊಂಡು ಅಲ್ಲಿಂದ ಕೊಲ್ಲಾಪುರದಲ್ಲಿ ಶಾಶ್ವತವಾಗಿ ಬಂದು ನೆಲೆಸ್ತಾಳೆ ಅಂತ ಪುರಾಣಗಳಲ್ಲಿ ಹೇಳ್ತಾರೆ ಫ್ರೆಂಡ್ಸ್. ಈ ದೇವಿಯ ಬಗ್ಗೆ ತಿಳಿಸ್ಬೇಕು ಅಂದರೆ ಸಾಕಷ್ಟಿದೆ ಫ್ರೆಂಡ್ಸ್, ಅದರಿಂದ ಸಿಂಪಲಾಗಿ ನಾನು ತಿಳಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.